ಕೇರಳ ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಕೇರಳ ಅಸೆಂಬ್ಲಿ ರೆಸೊಲ್ಯೂಷನ್ ಯಾಕೆ ಪಾಸ್ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಮ್ಮ ಸರ್ಕಾರದವರಿಗೆ ಏನು, ನಮ್ಮ ಸರ್ಕಾರದಲ್ಲಿ ಶಕ್ತಿ ಇಲ್ವಾ? ಅಲ್ ಜಜೀರಾದಲ್ಲಿ ಬಂದಿದೆ, BBCಯಲ್ಲಿ ಬಂದಿದೆ, ಪಾಕಿಸ್ತಾನದ ಕೆಲವು ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು?
ದೇಶದಲ್ಲಿರೋ ಮುಸ್ಲಿಮರು ಸಮೇತ ಪಾಕಿಸ್ತಾನ ನಮ್
ನಾರಾಯಣ ಸ್ವಾಮಿ ಅವರೇ,
ಅಧ್ಯಕ್ಷರೇ, ಪಾಕಿಸ್ತಾನ ಏನ್ ಸಂಬಂಧ
ದ್ವೇಷಿಗಳು, ನಾವು ಹಿಂದೂ ಮುಸ್ಲಿಂ ಎಲ್ಲ ಪಾಕಿಸ್ತಾನ ದ್ವೇಷ ಮಾಡುವಂತವ್ರು.
ಆಯ್ತು
ಸರ್, ಸಮಸ್ಯೆ ನಿಮ್ಗೆ ಏನ್ ಪ್ರಾಬ್ಲಮ್?
ಜಮೀರ್ ಅವರೇ,
ಪ್ರಾಬ್ಲಮ್ ಏನು?
ಪಾಕಿಸ್ತಾನ ಅಂತ ಹೇಳಿ ಏನಾಯ್ತು
ನಾನು ಹೇಳ್ತೇನೆ,
ನಿಮ್ಗೆ ಗೊತ್ತಿಲ್ಲ.
ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ? ನೀವು ತಪ್ಪಂತ ಹೇಳುದಲ್ಲ, ಇವರು ಹೇಳುದೇನಂತ ಹೇಳಿದ್ರೆ ಪಾಕಿಸ್ತಾನವು ಬದ್ಧ ವೈರಿಗಳು, ಅವರ ಮಾತು ಅಸೆಂಬ್ಲಿಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂಥದ್ದು.
ಜಮೀರ್ ಅಹಮದ್ ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನದ ಹೆಸರು ಹೇಳ್ಬೋದು.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಚರ್ಚೆ ಮಾಡಬೇಡಿ.
ನಾವ್ ಹೇಳ್ಬಾರ್ದಾ?
ಈಗ ಯಾವ ಚಾನೆಲ್ ಬಂದಿದೆ, ಯಾವ ಚಾನೆಲ್ ಬಂದಿದೆ, ನಾನು ಇಲ್ಲಿ ಹೇಳುವಂಥದ್ದು ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡವಾ ನಮ್ಗೆ?
ನಾವಲ್ಲ.
ಎಲ್ಲರೂ ಹೋಗಿದ್ದೀವಿ, ಜನಗಳಿಗೆ ಒಂದು ಸ್ವಲ್ಪ ವಿಶ್ವಾಸ ಬಂದೈತೆ. ಮುಖ್ಯಮಂತ್ರಿಗಳು ತಾವು ಹೋದ್ರೆ ಇಡೀ ದೊಡ್ಡ ಇಂಪ್ಯಾಕ್ಟ್ ಆಗ್ತದೆ. ದೇವಸ್ಥಾನಕ್ಕೆ ಹೋಗ್ರಿ, ದೇವ್ರ ನಮಸ್ಕಾರ ಹಾಕ್ರಿ, ದೇವ್ರಿಗೆ ಏನು ಅಪಚಾರ ಆಗಿಲ್ಲ ಅಂತ ಹೇಳಿದ್ರೆ ನಮಗಿನ ಜಾಸ್ತಿ ಹೆಸರು ನಿಮಗೆ ಬರ್ತದೆ.
ಓಕೆ, ಆಯ್ತು ವಿಶ್ವನಾಥ್ ಅವರೇ,
ದಯವಿಟ್ಟು ಹೋಗಿ ಬನ್ನಿ ಅಂತಕ್ಕಂಥ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ.
ಭರತ್ ಶೆಟ್ಟಿ.
ಮೊನ್ನೆ ಸಭಾಧ್ಯಕ್ಷರೇ, ಕ್ಲಾರಿಫಿಕೇಶನ್ ಕೇಳಲಿಕ್ಕೆ ಅವಕಾಶ ಉಂಟಂತ ಹೇಳಿದ್ರಿ. ಮೊದಲನೇದಾಗಿ ಅಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆಯ SP ಅವರು ಈ ಕೇಸ್ ಆಗುವಂಥ ಸಂದರ್ಭದಲ್ಲಿ ಈ ಅನಾಮಿಕ ವ್ಯಕ್ತಿಯ ನಾರ್ಕೋ ಅನಾಲಿಸಿಸ್ ಮಾಡಬೇಕಂತ ಕೋರ್ಟಲ್ಲಿ ಅರ್ಜಿಯನ್ನು ಹಾಕಿದ್ರು. ಸೋಮವಾರ ಅರ್ಜಿ ಹಿಯರಿಂಗ್ಗೆ ಬರ್ತಿರುವಂಥ ಒಂದು ಸಮಯ, ಆದಿತ್ಯವಾರ SITಯನ್ನು ಮಾಡಿದ್ದಾರೆ. ಒಂದು ವೇಳೆ ಆ ವ್ಯಕ್ತಿಯ ಮಂಪರ್ ಪರೀಕ್ಷೆ, ನಾರ್ಕೋ ಅನಾಲಿಸಿಸ್, ಬ್ರೈನ್ ಮ್ಯಾಪಿಂಗ ಮಾಡಿದರೆ ಎಲ್ಲ ವಿಷಯಗಳು ತಿಳ್ತಿತ್ತು. ಅವರು IPS officer, ಅವರು ತಿಳಿದೇ ಮಾಡಿದ್ದಾರೆ. ನಾವು ಅದಕ್ಕೆ SIT ತನಿಖೆಯಲ್ಲಿ ಅದಕ್ಕೆ ಆಸ್ಪದವನ್ನು ಕೊಡಲಿಲ್ಲ.
ಓಕೆ,
ಒಂದು ನಂಗೆ ಕ್ಲಾರಿಫಿಕೇಶನ್ ಅದೇ ಕೇಳೋದು, ಯಾಕೆ ಅದು ನಾರ್ಕೋ ಅನಾಲಿಸಿಸ್ ಮಾಡಲಿಲ್ಲ ಅವ ಒಪ್ಪಿಕೊಂಡ ನಂತರ?
ಹೇಳಿ ಆಯ್ತು.
ಒಂದು. ಎರಡನೇದು, ಕೇರಳ ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಕೇರಳ ಅಸೆಂಬ್ಲಿ ರೆಸೊಲ್ಯೂಷನ್ ಯಾಕೆ ಪಾಸ್ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಮ್ಮ ಸರ್ಕಾರದವರಿಗೆ ಏನು, ನಮ್ಮ ಸರ್ಕಾರದಲ್ಲಿ ಶಕ್ತಿ ಇಲ್ವಾ, ನಮ್ಮ ಹತ್ರ ಮಾತಾಡ್ಲಿಕ್ಕೆ ಆ ವಿಷಯವನ್ನು ತನಿಖೆ ಮಾಡಲಿಕ್ಕೆ ಮಾಡುವಂಥ ಶಕ್ತಿ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾಡಿದರು. ಅದು ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಹ ಕ್ಲಾರಿಫಿಕೇಶನನ್ನು ನಾವು ಹೋಮ್ ಮಿನಿಸ್ಟರ್ ಹತ್ರ ಕೇಳ್ತಾ ಇದ್ದೇವೆ.
ಓಕೆ,
ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಮೊನ್ನೆ ಸುನೀಲ್ ಕುಮಾರ್ ಅವರು ಮಾತಾಡಿದಾಗ ಮಾತಾಡಿದರು, ಹೇಳಿದರು, ಅಲ್ ಜಜೀರಾದಲ್ಲಿ ಬಂದಿದೆ, BBCಯಲ್ಲಿ ಬಂದಿದೆ, ಪಾಕಿಸ್ತಾನದ ಕೆಲವು ನ್ಯೂಸ್ ಚಾನೆಲ್ಸಲ್ಲಿ ಬಂದಿದೆ. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು? ಇಸ್ರೇಲ್ ಪಾಕಿಸ್ತಾನ ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ, ನಾನು ನಿಮ್ಗೆ ತೋರಿಸ್ತೇನೆ ಬೇಕಾದ್ರೆ.
ಆಯ್ತು ಮಂತ್ರಿಗಳೇ,
Madam, this not for argument.
ಮಂತ್ರಿ ಅವರೇ, ಆಯ್ತು, ಯಾಕೆ ಮಾತಾಡ್ತೀರಿ?
ನಮ್ಮ ಪಾಯಿಂಟ್ ಇದೆ, ನಾನು ಹೇಳ್ತಾ ಇದ್ದೇನೆ.
ಯಾವ ಕ್ಲಾರಿಫಿಕೇಶನ್ ಕೇಳ್ತಾರೆ.
ನೀವು ಇಲ್ಲ ಅಂದ್ರೆ ಉತ್ತರ ಕೊಡಿ. ಬಂದಿದೆ ಅದು, ಅಲ್ಲೊಂದು ಆರ್ಗ್ಯುಮೆಂಟ್ ಆಗಿದೆ ಅದರಲ್ಲಿ.
ಆಯ್ತು, ಅವರು
Madam, I give you the proof.
ಅವ್ರೇನು ತೋರಿಸ್ತಾರೆ, ನಾವ್ಯಾಕೆ
Madam, ನಾ ಪ್ರೂಫ್ ಕೊಡ್ತೇನೆ, ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ.
ಆಯ್ತು, ನೀವು ಚರ್ಚೆ ಮಾಡಿ. ಭರತ್, ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಯಾ, ಅಲ್ಲಿ ಬರ್ತಾ
ಈ
ಪಾಕಿಸ್ತಾನ ನ್ಯೂಸ್
ಇದೆ.
ವಿಚಾರಕ್ಕೆ ಅಗತ್ಯ ಇಲ್ಲ ಅವರು.
ಚಾನಲ್ ನಮ್ ಬ್ಯಾನ್ ಆಗೈತೆ, ಎಲ್ಲಿಂದ ಬಂತು?
ಈಗ ಅವ್ರಿಗೆ
ಪಾಕಿಸ್ತಾನ ನ್ಯೂಸ್ ಚಾನಲ್ಲೇ ಬ್ಯಾನ್ ಆಗೈತೆ.
ಅಲ್ಲ, ಸಮಸ್ಯೆ ಏನು?
ಆಯ್ತು, ಮಂತ್ರಿ ಉತ್ತರ
ಅಧ್ಯಕ್ಷರೇ,
ಸುಮ್ಮನೆ ಸುಳ್ಳೆಲ್ಲ ಹೇಳೋದು ಸುಳ್ಳು.
ಕೊಡ್ತಾರಲ್ಲ, ಮಂತ್ರಿಗಳು ಉತ್ತರ ಕೊಡ್ತಾರೆ, ಉತ್ತರ
ಅಧ್ಯಕ್ಷರೇ, ಈ
ಏನಾಯ್ತು?
ಕೊಡ್ತಾರೆ,
ವಿಚಾರಕ್ಕೆ ಅವ್ರು ಪಾಕಿಸ್ತಾನ ತರೋರ ಅಗತ್ಯ ಇಲ್ವಲ್ಲ.
ಏನಾಯ್ತು? ನಾವೆಲ್ಲರೂ ಅವ್ರ ವಿರುದ್ಧನೇ.
ಉತ್ತರ ಕೊಡ್ತಾರೆ
ನಿಮ್
ಅವ್ರ ಅಭಿಪ್ರಾಯ ಹೇಳಿ
ಮಂತ್ರಿಗಳು.
ಸಮಸ್ಯೆ ಅಲ್ಲ
ಸಾಕು. ಅವರು ಈ
ಆಯ್ತು, ಯಾಕೆ
ಸರ್, ನಿಮ್ ಸಮಸ್ಯೆ ಅಲ್ಲ.
ವಿಚಾರಕ್ಕೆ ಅವರು ಪಾಕಿಸ್ತಾನ ಬಾಂಗ್ಲಾದೇಶದವರು ಅಗತ್ಯ
ಚರ್ಚಿದ್ರಲ್ಲಿ?
ಅಲ್ಲ,
ಇಲ್ಲ ಅವರು.
ಆಯ್ತು ಆಯ್ತು, ಭರತ್ ಭರತ್ ನೆಕ್ಸ್ಟ್.
ಪಾಕಿಸ್ತಾನ ಅಂದ್ರೂ ಯಾಕೆ ಹುರಿದುಕೊಳ್ತಿದ್ದೀರಿ? ನಾವೆಲ್ಲರೂ ಒಂದೇ ಸೈಡು
ಆಯ್ತು, ಮುಗೀತಾ?
ಸರ್. ಈ ವಿಷಯ ಬಂದಾಗ ನಾವೆಲ್ಲರೂ ಒಂದೇ ಸೈಡು.
ಮಾತಾಡ್ಬೇಡ.
ನಾನು ಪಾಕಿಸ್ತಾನ ಅಂದ್ರೂ ಏನ್ ಸಮಸ್ಯೆ ಆಯ್ತು?
ಆಯ್ತು, ನೆಕ್ಸ್ಟ್ ಕಂಟಿನ್ಯೂ ಮಾಡಿ,
ನಾನು ನಿಮ್ಗೆ ಲಿಂಕ್
ಬಳಸ್ತೀರಿ,
ಪಾಕಿಸ್ತಾನ ಹೆಸರು ಯಾಕೆ ಹೇಳ್ತೀರಿ?
ಕೊಡ್ತೇನೆ, ಲಿಂಕ್ ಕೊಡ್ತೇನೆ
ನೀವ್ ಯಾಕೆ ಬಳಸ್ತೀರಿ?
you
sir.
Pakistan ಬೆಳೆಸಕ್ ಹೋಗ್ಬೇಡಿ.
continue.
ಇದಕ್ಕೆ ಕ್ಲಾರಿಫಿಕೇಶನ್
ಸಮಸ್ಯೆ ಇದೆಯೋ ಇಲ್ವೋ? ನೀವ್ ಯಾಕೆ
ಗೋಪಾಲ್ ನಾರಾಯಣ ಸ್ವಾಮಿ,
ಇವರು?
ಆಯ್ತಪ್ಪ, ಉತ್ತರ ಕೊಡ್ತಾರಲ್ಲ ಮಂತ್ರಿಗಳು.
ಸರ್.
ಅಲ್ಲ ಸರ್, ಆ ದರಿದ್ರ ಪಾಕಿಸ್ತಾನ ಬಗ್ಗೆ ಯಾಕೆ ಹೇಳ್ತೀರಿ ಸರ್?
ಸಭಾಧ್ಯಕ್ಷರೇ,
ಅಲ್ಲ, ಪಾಕಿಸ್ತಾನ
ಅಲ್ಲಪ್ಪ, ಅವರಲ್ವಾ,
ಹೌದು,
ಗೊತ್ತಿಲ್ಲ ಅಂದ್ರೆ
ನೀವ್ಯಾಕೆ ಅವ್ರು ಎದ್ದು ನಿಲ್ತೀರಿ? ನಿಮ್ಗೇನ್ ಪ್ರಾಬ್ಲಮ್
ಆ ದರಿದ್ರ
ಇವ್ರು ಜೀರ್ಣ ಆಗಲ್ಲ
ಈಗ?
ಪಾಕಿಸ್ತಾನ ಹೆಸರು ಯಾಕೆ ಹೇಳ್ತೀರಿ ಇಲ್ಲಿ?
ಇವ್ರಿಗೆ.
ನಿಮ್ಗೇನ್ ಪ್ರಾಬ್ಲಮ್?
ಅಧ್ಯಕ್ಷರೇ,
ನಮಗೆ ಸಂಬಂಧ ಇದೆ ಅದಕ್ಕೆ?
ಏನ್ ಸಂಬಂಧ ಅಧ್ಯಕ್ಷೆ?
ಗೋಪಾಲ್ ಕೃಷ್ಣ ಅವರೇ,
ಬಿಡ್ರಿ ಅದು.
ಧರ್ಮಸ್ಥಳ ಮಾತಾಡ್ಲಿ.
ಗೋಪಾಲ್ ಕೃಷ್ಣ,
ಏನ್ ಸಮಸ್ಯೆ? ಪಾಕಿಸ್ತಾನ ಅಂದ್ರೆ
ಸಭಾಧ್ಯಕ್ಷರೇ,
ಗೋಪಾಲ್ ಕೃಷ್ಣ ಅವರೇ, ಮಂತ್ರಿಗಳು ಉತ್ತರ
ಏನ್ ಸಮಸ್ಯೆ?
ಪಾಕಿಸ್ತಾನ
ಕೊಡ್ತಾರಲ್ಲ ಈಗ.
ಅಲ್ಲ ಅಧ್ಯಕ್ಷರೇ,
ಮಾತಾಡ್ತೀರಿ ಸರ್?
ನೀವು ಪಾಕಿಸ್ತಾನ ಯಾಕೆ
ಪಾಕಿಸ್ತಾನ ನಾವು ನೋಡೋದಿಲ್ಲ.
ಮಂತ್ರಿಗಳು ಉತ್ತರ ಕೊಡ್ತಾರೆ ಅವರೇ.
ಹುರಿದುಕೊಳ್ತಿದ್ರಿ?
ಒಂದ್ ನಿಮಿಷ
ನಮ್ಗೆ ಯಾಕೆ ಬೇಕು ಪಾಕಿಸ್ತಾನ ನ್ಯೂಸು?
ಏನಾಯ್ತು?
ಅಲ್ಲ, ಸಮಸ್ಯೆ ಏನು?
ಸಭಾಧ್ಯಕ್ಷರೇ, ಒಂದ್ ನಿಮಿಷ ಅಶೋಕ್ ಸಭಾಧ್ಯಕ್ಷರೇ,
ಏನಾಯ್ತು?
ಆಯ್ತು, ಮಂತ್ರಿಗಳು ಉತ್ತರ ಕೊಡ್ತಾರೆ.
ಅಲ್ಲ, ಅವ್ರು ಮಾತಾಡ್ತಾರೆ, ನಿಮ್ಗೇನು?
ಪಾಕಿಸ್ತಾನಕ್ಕೆ ಇಷ್ಟೊಂದ್ ಜನ ಅಡ್ವೊಕೇಟ್ಗಳ
ಆಯ್ತು, ಯಾಕೆ ಬೇಡ?
ನಿಮ್ಗೇನಾಯ್ತು? ಅವ್ರು ಮಾತಾಡಿದಲ್ಲ.
ಅಲ್ಲ ಅಶೋಕ್ ಅಣ್ಣಿಗೆ ಹೇಳ್ತಾ ಇದ್ದೀನಿ, ಪಾಕಿಸ್ತಾನ ನ್ಯೂಸ್
ನಿಮಗೆ ಏನ್ ಸಮಸ್ಯೆ?
ಗೋಪಾಲ್ ಕೃಷ್ಣ ಅವರೇ ಕೂತ್ಕೊಳ್ಳಿ,
ಚಾನಲ್
ನೀವೇ
ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ.
ಪಾಕಿಸ್ತಾನ ಏನು what we connected?
ನಮ್ ದೇಶದಲ್ಲಿರೋ ಮುಸ್ಲಿಮರು ಸಮೇತ ಪಾಕಿಸ್ತಾನ ನಮ್
Bharat ನಾರಾಯಣ ಸ್ವಾಮಿ ಅವರೇ,
ಅಧ್ಯಕ್ಷರೇ,
ದ್ವೇಷಿಗಳು.
ಸರ್,
ನಾವ್ ಹಿಂದೂ ಮುಸ್ಲಿಂ ಎಲ್ಲ ಪಾಕಿಸ್ತಾನ ದ್ವೇಷ
ಪಾಕಿಸ್ತಾನ ಏನ್ ಸಂಬಂಧ ಇದೆ ಪಾಕಿಸ್ತಾನ ಅವರು?
ಆಯ್ತು.
ಮಾಡೋಂಥವ್ರು. ಅವ್ರ ಬಗ್ಗೆ ಯಾಕೆ?
ಅವ್ರು ಏನಮ್ಮ ಯಾಕೆ ಒಂದು ಮಾತಿಗೆ
ಸರ್,
ಅವ್ರ ಬಗ್ಗೆ ಯಾಕೆ?
ಇಷ್ಟು ಚರ್ಚೆ ಮಾಡ್ತೀರಿ ನೀವು?
ಸಭಾಧ್ಯಕ್ಷರೇ,
They are our enemies
ಸೋಸ್ ಈಗ
sir.
ಸಭಾಧ್ಯಕ್ಷರೇ,
ಏನೋ ಆಯ್ತು, ಈಗ
Pakistan news channel ಇಲ್ಲ ಸರ್.
ಏ ತಾಳಪ್ಪ,
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ ಸತೀಶ್ ಅಣ್ಣ,
ಅವ್ರು ಚಾನಲ್ ಹಾಕ್ತಾರೆ.
ಈಗ
ನಾನು ಹೇಳ್ತಾ ಇದ್ದೇನೆ, ನಾನು ಹೇಳ್ಬಾರ್ದ?
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ.
ಸುರೇಶ್,
ನಾನು ಹೇಳ್ಬಾರ್ದ ಹಾಗಾದ್ರೆ?
ಪಾಕಿಸ್ತಾನ
ಆಗ್ ಬರಲ್ಲ. ಎಷ್ಟು ಸತಿ ಹೇಳೋದು?
ನಾ ಹೇಳ್ಬಾರ್ದ?
ಜಮೀರ್ ಅವರೇ,
ಪದೇ ಪದೇ ಪಾಕಿಸ್ತಾನ ಯಾವ್ದು ಪಾಕಿಸ್ತಾನ?
ನಾ ಹೇಳ್ಬೇಡಿ ಅಂತ ಹೇಳುದಿಲ್ಲ.
ಜಮೀರ್ ಅವರೇ,
ದುಶ್ಮನ್ ಅವರು, ನಮ್ ದುಶ್ಮನ್ ಅವ್ರಿ,
ಇದಾರೆ ಅಂದ್ರೆ ಅವ್ರನ್ನ ಒಳಗಾಕ್ಬೇಕು.
ಜಮೀರ್ ಅವರೇ,
ಅಣ್ಣ, ಅಣ್ಣ, ಒಂದೇ ಮಿನಿಟ್, ಒಂದೇ ಮಿನಿಟ್, ಒಂದೇ ಮಿನಿಟ್ ಅಧ್ಯಕ್ಷರೇ.
ನಮ್ ವಿರೋಧಿ ಅವರು, ವೈರಿ ಅವರು. ಮತ್ತೆ ನಮ್ ಹಿಂದೂಸ್ತಾನ್ ನಮ್ ದೇಶ ಇದು.
ಅಧ್ಯಕ್ಷರೇ, ಪಾಕಿಸ್ತಾನ ಅಂತ ಹೇಳಿದ್ರೆ ಏನ್ ಪ್ರಾಬ್ಲಮ್ ಏನು
ಮತ್ತೆ
ನಾನು
ಇವ್ರಿಗೆ?
ಇದ್ ಬಗ್ಗೆ ಮಾತಾಡ್ರಿ, ಅದ್ ಬಿಟ್ಟು ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ
ಪಾಕಿಸ್ತಾನ ಅಂತ ಹೇಳ್ಬಾರ್ದು ಹಾಗಾದ್ರೆ? ನಾನು
ಜಮೀರ್
ಏನ್ರಿ
ನೀವು
ಅವರೇ,
ಪಾಕಿಸ್ತಾನ? ಅದ್ ಬಿಟ್ಟು ಬೇರೆ
ಅಲ್ಜೀರಾ ಅಂತ ಪ್ರಾಬ್ಲಮ್ ಆಗುದಿಲ್ಲ,
ಜಮೀರ್ ಅವರೇ,
ಏ ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಿದ್ದೀರಾ?
ಹೇಳ್ಬಾರ್ದ ಸರ್?
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಾ ಇದ್ದೀರಾ?
ಸಮಸ್ಯೆ ಏನ್ ಹೇಳಿ?
ಜಮೀರ್ ಅವರೇ,
ನಿಮ್ಗೆ ಏನ್ ಪ್ರಾಬ್ಲಮ್?
ಪದೇ ಪದೇ ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ.
ಏನ್ ಪ್ರಾಬ್ಲಮ್ ಏನು?
ನಾನು ಹೇಳ್ತೇನೆ, ನೀವು
ಪಾಕಿಸ್ತಾನ ಅಂದ್ರೆ ಏನಾಯ್ತು
ನಿಮ್ಗಿಂತ ದೇಶ ನಮ್ಗಿರೋದು ಪಾಕಿಸ್ತಾನ.
ಕೂತ್ಕೊಳ್ಳಿ,
ನಿಮಗೆ ಗೊತ್ತಿಲ್ಲ ಸರ್?
ಕೂತ್ಕೊಳ್ಳ.
ಏನ್ ಮಾತಾಡ್ತಾರೆ?
ಸುರೇಶ್ ಅವರು ಯಾಕೆ ಚರ್ಚೆ ಮಾಡ್ತಾರೆ?
ಪ್ರಚಾರ ಬೇಕಾಗಿದೆ,
ನಾನು ಹೇಳ್ತೇನೆ,
ಏನ್ ಮಾತಾಡ್ತಾರೆ
ಇದಕ್ಕೇನು ಬೇಕಾಗಿಲ್ಲ ಅವ್ರಿಗೆ.
ಒಂದ್ ಸೆಕೆಂಡ್.
ಅವರು?
ನೀವ್ಯಾಕೆ
ಯಾಕೆ ಸುಮ್ಮನೆ ಅವಕಾಶ ಕೊಡ್ತೀರಾ?
ಪಾಕಿಸ್ತಾನದ ಚಾನಲ್ ಬಂದ್ರೆ
ಅವ್ರು ಈ ಚಾನಲ್ ಅಲ್ಲಿ ಇದ್ದಾರೆ, ದಾಖಲೆ ಕೊಡ್ತೀನಿ ಅಂತ ಹೇಳಿದ್ರೆ ನೀವ್ಯಾಕೆ
ಆಯ್ತು, ಒಂದ್ ಸೆಕೆಂಡ್.
ನಾವು ಮಾತಾಡ್ಬಾರ್ದಾ?
ಮಾಡ್ಕೊಳ್ತೀರಾ?
ಪಾಕಿಸ್ತಾನ ಅಂತ ಮೆನ್ಷನ್ ಮಾಡಬಾರ್ದಾ ಅಧ್ಯಕ್ಷರೇ?
ಭರತ್, ಒಂದ್ ನಿಮಿಷ, ಭರತ್, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದೇ ನಿಮಿಷ ಭರತ್.
ನೀವು ಹೇಳಿ, ಮಾತಾಡ್ಬೇಡಿ ಪಾಕಿಸ್ತಾನ ಅಂತ, ನಾನು ಮಾತಾಡುದಿಲ್ಲ.
ಈಗ ಕೊಂಡ್ರೆಡ್ಡಿ ಅವರೇ, ಈಗ ಏನಾಗಿದೆ ಅಂತ ನಾನೀಗ ಹೇಳಿದ್ದೇನೆ. ನಾನು ಒಂದು
ಅಧ್ಯಕ್ಷರೇ,
ಪಾಕಿಸ್ತಾನದಲ್ಲಿ ಒಂದರಲ್ಲೇ ಬಂದದ್ದು, ಎಲ್ಲರಲ್ಲೂ ಬಂದು.
ಸೆಕೆಂಡ್, ಒಂದು ಸೆಕೆಂಡ್ ಕೊಂಡ್ರೆಡ್ಡಿ ಅವರೇ, ನಾನು ಯಾಕೆ ಹೇಳಿದ್ದೇನೆ, ಅಲ್ಲಿ ಕೂತು ಮಾತಾಡುವಾಗ ಇಲ್ಲಿ ಕೆಲವು ಕರೆಕ್ಟಾಗಿ ಕೇಳ್ತಾ ಇಲ್ಲ. ಅದನ್ನು ಇದರಲ್ಲಿ ಅದು ಏನೋ ಒಂದು ಎನಿಸಿಕೊಂಡದಕ್ಕೆ ಮಾತಾಡ.
ಅದಕ್ಕೆ
ಇಲ್ಲಿ ನನಗೇನು ಎನಿಸ್ತೆ ಅಂತ ಹೇಳಿದ್ರೆ, ನೀವು ಹೇಳಿದ್ರೆ ಬೇರೆ ಬೇರೆ ಚಾನಲ್
ಆಯ್ತು, ಸರಿ ಇದೆ.
ಬೇರೆ ಬೇರೆ ಚಾನೆಲ್ ಬರುವಾಗ ಪಾಕಿಸ್ತಾನ ಟಿವಿ ಚಾನೆಲ್ ಕೂಡ ಬಂದಿದೆ ಅಂತ ಹೇಳಿ.
ಹೌದು.
ಅಷ್ಟೇ, ಒಂದು ಸೆಕೆಂಡ್. ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ? ನೀವು ತಪ್ಪಂತ ಹೇಳುದಲ್ಲ, ಇವರು ಹೇಳುದೇನಂತ ಹೇಳಿದ್ರೆ ಪಾಕಿಸ್ತಾನವು ಬದ್ಧ ವೈರಿಗಳು, ಅವರ ಮಾತು ಅಸೆಂಬ್ಲಿಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂಥದ್ದು. ಅದನ್ನು ಕೇಳಿ.
ಶತ್ರು ದೇಶ
ಅವರ ಭಾಷೆ ಯಾಕೆ ಬರ್ಬೇಕಂತ ಅಲ್ಲ, ಹಾಗೆ ಹೇಳಿದ್ರು ಅವರು. ಆ ಹೆಸರು ಯಾಕೆ ಬರ್ಬೇಕು? ಅವ್ರು against. ಅವರ ಪ್ರಶ್ನೆ ಒಂದೇ, ಸಬ್ಜೆಕ್ಟ್ ಒಂದೇ ಕೂಡ.
ಸರಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಆಯ್ತು, ಅದಕ್ಕೆಲ್ಲ ಕಿವಿ ಹಾಕೊಳ್ಳಿ. ಎಲ್ಲ ಕಿವಿ ಹಾಕಿ, ಟೆಲಿಫೋನ್ ಹಾಕಿ, ಸುಮ್ಮನೆ ಎಲ್ಲ ಇದು. ಆಯ್ತು, ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಕೆಳಗೆ ಇಯರ್ಫೋನ್ ಹಾಕೊಳ್ಳಿ ಎಲ್ಲರೂ ಕೂಡ. ನೀವ್ ಹೇಳಿದ್ದು ಅವ್ರಿಗೆ ಅರ್ಥ ಆಗುದಿಲ್ಲ, ಅವ್ರು ಹೇಳಿದ್ದು ನಿಮ್ಗೆ ಅರ್ಥ ಆಗುದಿಲ್ಲ.
ನಾನು ಮಾತಾಡ್ಲಿಕ್ಕೆ
ನಿಮ್ಗೆ ಅಲ್ಲಿ ಮತ್ತಿಲ್ಲ, ನನ್ಗೆ ಅಲ್ಲಿ ಗೊತ್ತಿಲ್ಲ ಅಂತ ಆಗಿದೆ. ನಾವು ಮುಗಿಸೋಣ ಬೇಗ.
ನಮ್ಮ
ಆಯ್ತು, ಕೂತ್ಕೊಳ್ಳಿ ಅವ್ರೆ.
ಸರ್, ವಿಶ್ವನಾಥಣ್ಣ,
ಸುರೇಶ್ ಅವರೇ.
ನೀವೇ ಎಲ್ಲ ರಾಜಕೀಯ ಮಾಡ್ರಿ, ಕಾಂಪಿಟೇಷನ್ ಮೇಲೆ ಹೋಗ್ ಬಂದ್ರಿ.
ಯಾವುದು?
ನಿಮ್ ನಿಮ್ಮ ಕಾಂಪಿಟೇಷನ್.
ನಿಕ್ಲೆ ಮತ್ತೀಜಿ ಹೆಂಗೆ ಗತ್ತೀಜಿ ಆತನ ಮಾರ್ರೆ, ಮುಳ್ಳು ಉಂಟಲ್ಲ ಬೇಗ.
ಅಧ್ಯಕ್ಷರೇ, ಚಾನೆಲ್ ನ BJP ಅವ್ರು ಯಾಕೆ ನೋಡ್ತಾರೆ?
ಹಂಗೆ ಉಲ್ಟಾ ಮಾಡ್ಬಿಟ್ರಿ. ಅಧ್ಯಕ್ಷರೇ, ಇಲ್ಲ, ಈಗ
ಶತ್ರು ದೇಶದ ಚಾನೆಲ್
ಏನ್ ಕೇಳ್ತಾರೆ? ಕೂತ್ಕೊಳ್ಳಿ ಮಾರ್ರೆ.
ಈಗ
ನೆಕ್ಸ್ಟ್ ನೆಕ್ಸ್ಟ್ ಸುರೇಶ್.
ಅಧ್ಯಕ್ಷರೇ.
ವಿಶ್ವನಾಥ್ ಅವರೇ.
ಒಂದೇ ಮಿನಿಟ್ ಸರ್.
ಅಧ್ಯಕ್ಷರೇ, ಅಲ್ಲ ಈಗ ಅವರೇನು
ನಂದು ಆಗ್ಲಿಲ್ಲ.
ಯಾಕೆ ನೋಡ್ತಾರ ಏನು?
ಈಗ ಅವರು
ಪಾಕಿಸ್ತಾನ್ ಚಾನಲ್ ಯಾಕೆ ನೋಡ್ತೀರಿ?
ರವಿ, ನೀವು ಕೂತ್ಕೊಳ್ಳಿ, ಮತ್ತೆ ನೋಡುವಾರೆ ಯಾವ ಚಾನೆಲ್ ಅಂತ ಹೇಳಿಕೊಂಡು.
ಈಗ
ಸ್ಯಾಟಲೈಟ್ ಚಾನೆಲ್ ಯಾವ ಎಂತ ಮಾಡಿ ಯಾವ ಯಾವ ಚಾನೆಲ್ ಬಂದ್ರೆ?
ಭರತ್ ಶೆಟ್ರು ಏನ್ ಹೇಳಿದ್ದಾರೆ, ಪಾಕಿಸ್ತಾನ್ ಚಾನಲ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು.
ಭರತ್ ಶೆಟ್ಟಿ ಅದಕ್ಕೆ
ಶತ್ರು ದೇಶದ ಯಾಕೆ ನೋಡ್ತೀರಾ BJP?
ಅದಕ್ಕೆ ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆಯ್ತು, ಮುಗೀತಲ್ಲ ಅಲ್ಲಿ.
ಅಲ್ಲ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಜಮೀರ್ ಏನ್ ಹೇಳಿದ್ರು, ನಾನು ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ತೀನಿ, ಎಲ್ಲ ಸಿಡಿಸ್ಬಿಡ್ತೀನಿ ಅಂದ್ರು. ಪಾಕಿಸ್ತಾನದ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ನೀವ್ ಯಾಕೆ ನೋಡ್ತೀರಾ?
ಈಗ
ಅವ್ರು ಹೇಳ್ಬೋದು, ಜಮೀರ್ ಅಹಮದ್ ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನ
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಚರ್ಚೆ ಮಾಡಬೇಡಿ.
ನಾವ್ ಹೇಳ್ಬಾರ್ದಾ?
ನೀವು ಬೆಳಗ್ಗೆ ಎದ್ರೆ ಪಾಕಿಸ್ತಾನ ಚಾನೆಲ್
ನಾವ್ ಹೇಳ್ಬಾರ್ದ ಅದನ್ನ? ಇಷ್ಟೊಂದ್ ಜನ ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ ವಹಿಸ್ತೀರಾ?
ಪಾಕಿಸ್ತಾನ್ ಚಾನಲ್
ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ ಇಷ್ಟೊಂದ್ ಜನ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ನಿಮ್ಗೂ ಸಸ್ಪಿಷನ್ ಇದೆಯಾ?
ಯಾರಿಗೋಸ್ಕರ ಕೊಡ್ತಾ ಇದ್ದೀರಾ ಇದು?
ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಸಭಾಧ್ಯಕ್ಷ, ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ
ನೀವು ನೋಡ್ಬೇಡಿ ಮಾರ್ರೆ. ನಾನು
ನೀವ್ ಯಾಕೆ ನೋಡ್ತಾ ಇರೋದು?
ರವಿಗೌಡ್ರೆ, ಈಗ
ಆ ಶತ್ರು ದೇಶದ ಚಾನೆಲ್ ನೀವ್ ಯಾಕೆ ನೋಡ್ತಾ ಇರೋದು?
ಇಲ್ಲ ಭರತ್ ಶೆಟ್ಟಿ
ನಮ್ಮ ಶತ್ರು ದೇಶದ ಪಾಕಿಸ್ತಾನಕ್ಕೆ
ಭರತ್ ಶೆಟ್ಟಿ ಮಾತಿನ ಭರತಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷರೇ, ನಮ್ಮ ದೇಶದಲ್ಲಿರೋರು ಹಿಂದೂಗಳು, ಮುಸ್ಲಿಮರು, ನಾವು ಕ್ರಿಶ್ಚಿಯನ್ ಎಲ್ಲ ನಮ್ಮ ದುಶ್ಮನ್ ಪಾಕಿಸ್ತಾನ. ಇವ್ರಿಗೆ ಎಂತ ಪ್ರೀತಿ ಬಂತಲ್ಲ ಅವ್ರ ಇವ್ರಿಗೆ ಯಾಕಂತ ಮತ್ತೆ ಯಾಕ್ರಿ ನಾವು
ಈಗ ಆಯ್ತು. ಸತೀಶ್ ರೆಡ್ಡಿ,
ಭರತ್ ಶೆಟ್ಟಿ
ಸತೀಶ್ ರೆಡ್ಡಿ, ಆಯ್ತು.
ನಿಮ್ಗೆ ಯಾಕಂತ ಪ್ರೀತಿ? ನಿಮ್ಗೆ ಯಾಕಂತ ಪ್ರೀತಿ?
ಜಮೀರ್ ಅವರೇ, ಆಯ್ತು, ಮುಗೀತಲ್ಲ, ಯಾಕೆ ಚರ್ಚೆ?
ಪ್ರೀತಿ ಯಾರಿಗೂ ಇಲ್ಲದೆ ಇರೋದು.
ಜಮೀರ್ ಅವರೇ, ಜಮೀರ್ ಅವರೇ, ಪ್ಲೀಸ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಪಾಕಿಸ್ತಾನ. ಯಾಕೆ ಪಾಕಿಸ್ತಾನ?
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ. ನೀವು ಆಡಳಿತ ಪಕ್ಷ, ಒಂದ್ ಸೆಕೆಂಡ್.
ನಾವು ಎಲ್ಲಾ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ.
ಸತೀಶ್ ರೆಡ್ಡಿ, ಆಯ್ತು.
ಚಾನೆಲ್ ಅಲ್ಲೂ ಬಂದಿದೆ.
ಆಯ್ತು.
ಸುಳ್ಳು ಯಾಕೆ ಹೇಳ್ತೀರಿ?
ಆಯ್ತಪ್ಪ, ಅದು ಏನಾಯ್ತು?
ಏನ್ ತಪ್ಪಾಯ್ತು ಅಂತ ಅದನ್ನ
ನಾನೀಗ ನೋಡಿ, ನಾನೀಗ ಏನ್ ಹೇಳ್ತೇನೆ, ಈಗ ಯಾವ ಚಾನೆಲ್ ಬಂದಿದೆ, ಯಾವ ಚಾನೆಲ್ ಬಂದಿದೆ, ನಾನು ಇಲ್ಲಿ ಹೇಳುವಂಥದ್ದು ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡ ನಮ್ಗೆ? ಅದನ್ನ ಬಿಟ್ಟು ಬಿಡಿ, ಈಗ ಮುಂದೆ ಹೋಗಿ.
ನಾವಲ್ಲ ಸರ್.
ಯಾರಿಗಿನ ಇಬ್ಬರಿಗೆ ಕೂಡ ಎಲ್ಲ ಅಷ್ಟೇ ಮುಟ್ಟೆ, ಮುಂದೆ ಹೋಗಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸರ್.
ಆಯ್ತಮ್ಮ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಅಧ್ಯಕ್ಷ, Vedavyasa ಸುಮ್ನೆ ಕೇಳಿ.
Next point.
ಅಲ್ಲಿ ಮಂಗಳೂರಾಗೆಲ್ಲ ಬೆಂಕಿ ಇಕ್ಕಿದ್ದಾಯ್ತು.
ಸುರೇಶ್ ಅವ್ರು ಕೂತ್ಕೊಳ್ಳಿ ಒಮ್ಮೆ. ಏಯ್.
ಸತೀಶ್ ಅಣ್ಣ,
ಭರತ್ ಶೆಟ್ಟಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ ಈಗ. ಇಲ್ಲ, ನೆಕ್ಸ್ಟ್.
ಒಂದು ಮಿನಿಟ್.
ಆಯ್ತು, ಈಗ ಬಾಲಕೃಷ್ಣ ಅವರೇ.
ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.